ರಾಜ್ಯದ ಜಿಲ್ಲೆಯ ಹಲವೆಡೆ ಭೂಕುಸಿತ, ಗುಡ್ಡ ಕುಸಿತ ಹಾಗೂ ಜಲಾವೃತವಾಗುತ್ತಿದ್ದಂತೆಯೇ ನಮ್ಮ ಮಲೆನಾಡಿನ ಶೃಂಗೇರಿಯ ಹಜರತ್ ಜಹೂರ್ ಮೆಹಬೂಬ್ ಶಾ ದರ್ಗಾ ಕುಸಿದು ಬೀಳುವ ಆತಂಕದಲ್ಲಿ ಶೃಂಗೇರಿ ಜನತೆ. ಪಟ್ಟಣದ ಮಧ್ಯಭಾಗದಲ್ಲಿರುವ ಮುಸ್ಲಿಮರ ಪೂಜಾ ಸ್ಥಳವಾದ್ದರಿಂದ ಪುರಾತನ ಪವಾಡತೆ, ದೈವಶಕ್ತಿ ಹಾಗೂ ಭಾವೈಕ್ಯತೆಯ ನಂಬಿಕೆಗೆ ಒಳಗೊಂಡ ದರ್ಗಾ ಶರೀಫ್ ಇದು. ಪ್ರತಿ ವರ್ಷವೂ ಕೂಡ ಇಲ್ಲಿ ಜಾತಿ ಭೇದ ಭಾವವಿಲ್ಲದೆ ಹಲವು ವರ್ಷಗಳಿಂದ ಉರುಸ್ ಇನ್ನಿತರ ಕಾರ್ಯಕ್ರಮಗಳು ಎಲ್ಲವೂ ಒಟ್ಟಾಗಿ ಸೇರಿ ನಡೆಸಿಕೊಂಡು ಬಂದಿರುತ್ತಾರೆ. ಆದರೆ ಎಲ್ಲರಿಗೂ ತಿಳಿದ ಹಾಗೆ ಇದು ಶೃಂಗೇರಿ ತಾಲೂಕು ಆಫೀಸ್ ಮುಂಭಾಗದ ಬೆಟ್ಟದ ಮೇಲಿದ್ದು, ಇದರ ಅಡಿಭಾಗ ಸುತ್ತಲೂ ಮಣ್ಣಿನ ಧರೆಯಿಂದ ಆವೃತವಾಗಿದ್ದು, ಇದರ ಕೆಳಭಾಗದ ಮಣ್ಣು ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪನೇ ಜರಿದು ಜರಿದು ಈಗ ಈ ಸಾರಿ ದರ್ಗಾದ ಬುಡಕ್ಕೆ ಬಂದು ನಿಂತಿದ್ದು, ಕೆಳಭಾಗದಲ್ಲಿ ಯಾವುದೇ ರೀತಿಯ ಆಧಾರ ಇಲ್ಲದ ಕಾರಣವಾಗಿ ದರ್ಗಾದ ಕೆಳಭಾಗದಲ್ಲಿ ಮುಖ್ಯ ರಸ್ತೆ, ಭಾರತಿ ಬೀದಿ, ಮನೆ ಹಾಗೂ ಅಂಗಡಿಗಳ ಕೂಡ ಅನಾಹುತಕ್ಕೆ ಒಳಪಡುವ ಸಂಭವ 100ಕ್ಕೆ 100 ಖಚಿತ ಇರುವ ಕಾರಣ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಇದರ ಬಗ್ಗೆ ಆದಷ್ಟು ಬೇಗ ಗಮನವಹಿಸಿ ಸೂಕ್ತ ಕ್ರಮಕ್ಕೆ ಆಗ್ರಹಿಸಬೇಕೆಂದು ಶೃಂಗೇರಿ ಮುಸ್ಲಿಂ ಬಾಂಧವರು ಮನವಿ ಮಾಡಿಕೊಂಡಿದ್ದಾರೆ.